ಎಲ್ಲ ಕನ್ನಡಿಗರೇ ನಮಸ್ಕಾರ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ನಮ್ಮ ಏನು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಇದೆಯಲ್ಲ, ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ, ಇದು ಇರೋದು ನನ್ನ ಪ್ರಕಾರ ಕನ್ನಡಿಗರಿಗೋಸ್ಕರ, ಕನ್ನಡ ಸಿನಿಮಾಕ್ಕೋಸ್ಕರ ವೇಸ್ಟ್ ಅನ್ಕೊಂತೀನಿ. ಯಾಕಂದರೆ ಇದನ್ನು ಚೇಂಜ್ ಮಾಡ್ಕೋಬೇಕಾಗಿದೆ. ಇದು ತಮಿಳು, ತೆಲುಗು, ಹಿಂದಿ ಚಿತ್ರ ಮಾಧ್ಯಮ ಅಂತ ಅಂದ್ಬಿಟ್ಟು ಮಂಡಳಿ ಅಂತ ಹೇಳ್ಬಿಟ್ಟು ಇವರು ಬೋರ್ಡ್ ಹಾಕಬೇಕಾಗಿದೆ. ಕರ್ನಾಟಕದಲ್ಲಿ ಇದ್ಕೊಂಡು, ಕರ್ನಾಟಕದಲ್ಲಿ ಇದೆ, ಕನ್ನಡದಲ್ಲಿದ್ದೀರಾ, ಬೆಂಗಳೂರಲ್ಲಿದ್ದೀರಾ, ಅದು ನೀವು ಸಪೋರ್ಟ್ ಮಾಡ್ತಾ ಇರೋದು ಬರೀ ಹೊರ ರಾಜ್ಯದ ಹೊರ ಭಾಷೆ ಸಿನಿಮಾಗಳು, ಬೇರೆ ಭಾಷೆ ಸಿನಿಮಾಗಳಿಗೆ ಮಾತ್ರ ಅದ್ಭುತವಾದ ನೀವು ಪ್ರಚಾರ ಮಾಡ್ತಾ ಇದ್ದೀರಿ, ಅವರಿಗೆಲ್ಲ ಥಿಯೇಟ್ರ್ಗಳನ್ನು ಕೊಡ್ತಾ ಇದ್ದೀರಿ. ಇವತ್ತಿನ ದಿನಗಳಲ್ಲಿ ಕನ್ನಡ ಸಿನಿಮಾದವರಿಗೆ ಥಿಯೇಟ್ರ್ಗಳು ಕೊಡ್ತಾ ಇಲ್ಲ. ನೀವು ಅದನ್ನು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಂತ ಹೆಸರು ತೆಗೆದುಬಿಟ್ಟು ಮಿಕ್ಷಿಂಗು ಚಲನಚಿತ್ರ ವಾಣಿಜ್ಯ ಮಂಡಳಿ ಅಂತ ಇಟ್ಕೊಂಬಿಡಿ. ಯಾಕಂದ್ರೆ ವೇಸ್ಟ್ ಅದು. ಇವತ್ತು ಕನ್ನಡದವರನ್ನೇ, ಕರ್ನಾಟಕದವರನ್ನೇ ನಿಮ್ಮ ಹತ್ರ ಬಂದು ಬೇಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ ಅಂದರೆ, ನಿಮ್ಮ ಹತ್ರ ಭಿಕ್ಷೆ ಬೇಡ ಪರಿಸ್ಥಿತಿ ಬಂದಿದೆ. ಥಿಯೇಟ್ರ್ ಕೊಡಿಸಿ, ಥಿಯೇಟ್ರ್ ಕೊಡಿಸಿ ಅಂತಂದೇಳಿ. ಬೇರೆ ಪಿಕ್ಚರು ಚೆನ್ನಾಗಿಲ್ಲ ಅಂದ್ರೂ, ಬೇರೆ ಭಾಷೆ ಪಿಕ್ಚರ್ ಚೆನ್ನಾಗಿಲ್ಲ ಅಂದರೂ ಕೂಡ ಅವಕ್ಕೆ ನಾಲ್ಕು ನಾಲ್ಕು ಥಿಯೇಟ್ರುಗಳು, ನಾಲ್ಕು ನಾಲ್ಕು ಐದೈದು ಶೋ ಕೊಡ್ತೀರಾ. ನಮ್ಮ ಕನ್ನಡ ಸಿನಿಮಾಗಳಿಗೆ ಇನ್ನು ಎಲ್ಲಿ ಉಳಿಯುತ್ತೆ ಕನ್ನಡ ಭಾಷೆ, ಕನ್ನಡ ಸಿನಿಮಾ? ಇವತ್ತು ಅವರವರೇ ಇವತ್ತು ನೋಡಿ, ಯಾರು ಇವು ಅಕಸ್ಮಾತ್ ಇವಾಗ ನಾನೊಂದು ಪಿಕ್ಚರ್ ತೆಗೆದ್ನಪ್ಪ, ನಾನೇ ಹೋರಾಟ ಮಾಡ್ಕೊಂಡು, ನಾನೇ ಕಷ್ಟ ಬಿದ್ದು ಥಿಯೇಟ್ರ್ಗಳು ತಗೋಬೇಕಾಗಿದೆ. ಇವತ್ತು ವಿನೋದ್ ಪ್ರಭಾಕರ್ ಅವರು ಪಾಪ ಅವರೊಬ್ಬರೇ, ಯಾರು ಅವ್ರಿಗೆ ಸಪೋರ್ಟ್ ಇಲ್ಲ. ಈಗ 2-3 ದಿವಸ, ಒಂದು ದಿವಸದಿಂದ ಅವರು ಶ್ರೀನಗರ ಕಿಟ್ಟಿ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ, ಅವರು ಕೂಡ ಅವ್ರದ್ದು ನಾಳೆ ಸಂಜು ಮತ್ತು ಗೀತಾ ಎರಡನೇ ಪಿಕ್ಚರ್ ಬರ್ತಾ ಇದೆ, ಭಾಗ 2. ಅದಕ್ಕೋಸ್ಕರ ಇಷ್ಟು ದಿನ ಸಪೋರ್ಟ್ ಮಾಡಿರಲಿಲ್ಲ. ಈಗ ಅವರು ಕೂಡ ಬಂದು ವಿನೋದ್ ಪ್ರಭಾಕರ್ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಂದರೆ ಸಿನಿಮಾ ಥಿಯೇಟ್ರ್ ಕೇಳ್ತಾ ಇದ್ದಾರೆ, ಭಿಕ್ಷೆ ಬೇಡ್ತಾ ಇದ್ದಾರೆ, ನಮಗೆ ಥಿಯೇಟ್ರ್ ಕೊಡಿಸಿ, ನಮಗೆ ಥಿಯೇಟ್ರ್ ಕೊಡಿಸಿ ಅಂತಂದೇಳಿ. ಬೇರೆ ಭಾಷೆಗಳಿಗೆ ನಾಲ್ಕು ನಾಲ್ಕು ಶೋ ಹಾಕಿದ್ದಾರೆ, ನಮ್ಮ ಶೋಗಳು ಮಾತ್ರ ಒಂದೊಂದು ಹಾಕಿದ್ದಾರೆ. ಮತ್ತು ಕೆಲವು ಕಡೆ ಮಾಲ್ಗಳಲ್ಲಂತೂ ಅವರು ಕನ್ನಡದವ್ರಿಗೆ ಹುಟ್ಟಿಲ್ಲ, ಅವರು ಮಾಲ್ನವರು, ಅವ್ರು ಹಿಂದಿ ಇಂಗ್ಲೀಷ್ನವ್ರಿಗೆ ಉಟ್ಕೊಂಡವ್ರೆ, ತಮಿಳ್ನವ್ರು ಉಟ್ಕೊಂಡವ್ರೆ, ತಮಿಳ್ನವ್ರು ಉಟ್ಕೊಂಡವ್ರೆ ಅವರು. ಯಾಕಂದರೆ ಕನ್ನಡ ಸಿನಿಮಾ ಹಾಕೋದು ಭಾಳ ಕಡಿಮೆ, ಒಂದು ಶೋ ಇಲ್ಲಾಂದ್ರೆ ಎರಡು ಶೋ ಅಷ್ಟೇ. ನಾಲ್ಕು ಶೋ ಹಾಕಿರೋದ ನೋಡಿಲ್ಲ ನಾವು ಮಾಲ್ಗಳಲ್ಲಿ. ಇನ್ನು ಪಾಪ ಸಣ್ಣ ಪುಟ್ಟ ಥಿಯೇಟ್ರ್ಗಳಲ್ಲಿ ಹಾಕ್ಲೇಬೇಕು. ಈ ಮಟ್ಟಕ್ಕೆ ಇವತ್ತು ಒಂದು ಭಿಕ್ಷೆ ಬೇಡ ರೀತಿ ಪರಿಸ್ಥಿತಿ ಆಗಿದೆ ಅಂದರೆ ಕನ್ನಡ ಸಿನಿಮಾದವ್ರದ್ದು. ಹಿಂಗಾದರೆ ಮುಂದಿನ ದಿವಸದಲ್ಲಿ ಪಾಪ ಅವರವರೇ ಯಾರ್ಯಾರು ಸಿನಿಮಾ ತೆಗಿತಾರೋ ಅವರವರೇ ಹೋರಾಟ ಮಾಡ್ಕೋಬೇಕಾಗುತ್ತೆ. ಇವತ್ತು ವಿನೋದ್ ಪ್ರಭಾಕರ್ ಅವರು ಮತ್ತು ಶ್ರೀನಗರ ಕಿಟ್ಟಿ ಅವರು, ನಾಳೆ ಇನ್ನೊಬ್ರು ಯಾರೋ ಬಂದರು, ಅವರು ಅಣ್ಣ ನನಗೆ ಥಿಯೇಟ್ರ್ ಕೊಡ್ಸೋಣ, ಅಣ್ಣ ನಾಲ್ಕು ಶೋ ಹಾಕ್ಸೋಣ, ಅಣ್ಣ ನನಗೆ ಈ ಥರ ಕೊಡ್ಸೋಣ, ಈ ಥರ ಸಿನಿಮಾ ಹೀರೋಗಳು ಭಿಕ್ಷೆ ಬೇಡ ಪರಿಸ್ಥಿತಿ ಬಂದಿದೆ. ಅಣ್ಣ ಥಿಯೇಟ್ರ್ ಕೊಡ್ಸೋಣ, ಹಣ ನಾಲ್ಕು ಹಾಕ್ಸೋಣ. ಯಾಕ್ರಿ ಇಂಥ ಬಾಳು ನಿಮ್ಮದು? ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಯಾಕ್ರಿ ನೀವು ತೆಗೆದಾಕ್ಬಿಟ್ರಿ ಅದನ್ನ? ಮಿಕ್ಸಿಂಗ್, ಮಿಕ್ಸಿಂಗ್ ಚಲನಚಿತ್ರ ವಾಣಿಜ್ಯ ಮಂಡಳಿ ಮಿಕ್ಸಿಂಗ್. ಕನ್ನಡದಲ್ಲ ಇದು, ಕನ್ನಡಿಗರಿಗಲ್ಲ ಇದು. ಮತ್ತು ಅಧ್ಯಕ್ಷರಾದರೂ ಕೂಡ ಕನ್ನಡದವ್ರು ಯಾರಿಲ್ಲ, ಎಲ್ಲ ಬರೇ ಏನಪ್ಪ ಅಂದರೆ ಆ ತಮಿಳು ತೆಲುಗು ಪಿಕ್ಚರ್ ಚೆನ್ನಾಗಿಲ್ದೇ ಇದ್ರೂ ಕೂಡ ಇಲ್ಲಿ ಕರ್ನಾಟಕದಲ್ಲಿ ಕೋಟಿ ಕೋಟಿ ದುಡ್ಡು ಮಾಡ್ಕೊಂಡು ಹೋಯ್ತಾರೆ, ಕೋಟಿ ಕೋಟಿ ದುಡ್ಡು ಮಾಡ್ಕೊಂಡು ಹೋಯ್ತಾರೆ. ಇಲ್ಲಿ ಪಾಪ ಕನ್ನಡದವರು ಚೆನ್ನಾಗಿದ್ರೂ ಕೂಡ ಆ ಸಿನಿಮಾಗಳು ಓಡ್ತಾ ಇಲ್ಲ, ಚೆನ್ನಾಗಿದ್ದರೂ ಕೂಡ ಆ ಸಿನಿಮಾಗಳು ಓಡ್ತಾ ಇಲ್ಲ, ಚೆನ್ನಾಗಿದ್ರೂ ಕೂಡ ಸಿನಿಮಾದ್ರಾಗ ಥಿಯೇಟರ್ಗಳು ಕೊಡ್ತಾ ಇಲ್ಲ. ಏನಿದು? ನೀವು ಯಾಕಿದ್ದೀರಾ? ಗೆಣಸ್ ಕೆತ್ತಕ್ಕಿದ್ದೀರಾ? ಆ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರು ಏನು ಗೆಣಸ್ ಕೀಳ್ತೀರಾ? ಬನ್ನಿ ಊರ ಕಡೆ ಕತೆಗೆ. ಅಲ್ಲಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡೋಕ್ಕಾಗಲಿಲ್ಲ ಅಂದರೆ ಅಧ್ಯಕ್ಷ ಪೋಸ್ಟ್ ತಗೊಂಡು ಬರ್ರಿ ಊರ ಕಡೆಗೆ, ಕೆಲಸ ಕೊಡ್ತೀವಿ. ಗೆಣಸ್ ಗಿಣಸ್ ಕೀಳೋದು ಇಲ್ಲ ಹೊಲ ಗಿಲ ಉತ್ತೋದು, ಸುಮ್ಮನೆ ಯಾಕೆ ಆ ಜಾಗದಲ್ಲಿ ಇರ್ತೀರಿ? ಇಲ್ಲ ಕೊಟ್ಟು ನೋಡಿ ನಮಗೆ, ಅಧ್ಯಕ್ಷ ಸ್ಥಾನ ಕೊಟ್ಟು ನೋಡಿ ನಮಗೆ, ತೋರಿಸ್ತೀವಿ ಏನು ಕೆಪಾಸಿಟಿ ಅನ್ನೋದು. ಒರಿಜಿನಲ್ ಕನ್ನಡಿಗರು ಕೊಡ್ರಿ, ತೋರಿಸ್ತೀವಿ ಅಧ್ಯಕ್ಷ ಸ್ಥಾನನ. ಯಾಕೆ ಸುಮ್ಮನೆ ನೀವು ದೊಂಬರಾಟ ಆಡ್ಕೊಂಡು ಅಲ್ಲಿ ಬಕೆಟ್ ಹಿಡ್ಕೊಂಡು, ತಮಿಳವ್ರಿಗೂ ಬಕೆಟ್ ಹಿಡಿಯೋದು, ಆಂಧ್ರದವ್ರಿಗೂ ಬಕೆಟ್ ಹಿಡಿಯೋದು. ಅವ್ರು ಈ ಥರ ಯಾರಿಗೂ ಬಕೆಟ್ ಹಿಡಿಯಲ್ಲ. ತಮಿಳವರು, ಆಂಧ್ರದವರು, ತೆಲುಗವರು, ಹಿಂದಿಯವರು ಯಾರೂ ಬಕೆಟ್ ಹಿಡಿಯಲ್ಲ ಅವರು. ಅವ್ರ ಸಿನಿಮಾ ಆರಾಮಾಗಿ ರಿಲೀಸ್ ಮಾಡ್ತಾರೆ, ಒಳ್ಳೆ ದುಡ್ಡು ಮಾಡ್ಕೊಂತಾರೆ. ನಿಮಗೆ ಹಂಗೆಲ್ಲ ಬಕೆಟ್ ಹಿಡಿಬೇಕು ನೀವು, ಅವ್ರಿಗೆ ದುಡ್ಡು ಮಾಡ್ಕೋಬೇಕಲ್ಲ. ಆ ಸಿನಿಮಾ ರಿಲೀಸ್ ಮಾಡೋಕ್ಕೂ ನೀವೇ ಹಕ್ಕು ತಗೊಂತೀರಾ ಇಲ್ಲಿ? ಈ ರೀತಿ ಕನ್ನಡ ಸಿನಿಮಾ ಓಡ್ತಾವ? ನಿಮ್ಮ ಮಕ ಮುಚ್ಚ. ಕನ್ನಡ ಸಿನಿಮಾಗಳಿಗೆ ಮೊದಲ ಆದ್ಯತೆ ಕೊಡಿ. ಕರ್ನಾಟಕದಲ್ಲಿ ಇದ್ದೀರಾ, ಕರ್ನಾಟಕದಲ್ಲಿ ಹುಟ್ಟಿದ್ದೀರಾ, ಯಾಕೆ ನೀವು ದುಡ್ಡು ದುಡ್ಡು ಅಂತ ಸಾಯ್ತೀರಾ? ಏನು ದುಡ್ಡೇನು ಸೊತ್ತಾಗಿ ನಿಂತು ತಗೊಂಡು ಹೋಗ್ತೀರಾ? ಎಷ್ಟು ತಿಂತೀರಾ ದುಡ್ಡು ರೀ? ಎಷ್ಟು ತಿಂತೀರಾ? ಒಂದು ದಿನಕ್ಕೆ 1 ಕೋಟಿ ಬಂದ್ರೆ ತಿನ್ಕೊಂಬಿಡ್ತೀರಾ ನೀವು ಅದನ್ನ? ಆಗಲ್ಲ ತಾನೇ? ಏನು ಎಷ್ಟೋ ಕೋಟಿ ಇದ್ರೂ ದಿನಕ್ಕೆ 3 ಹೊತ್ತು ಅಷ್ಟೇ ಊಟ ಮಾಡೋದು. ಎಷ್ಟೇ ಕೋಟಿ ಇದ್ರೂ ಒಂದು ಶರ್ಟು, ಒಂದು ಬನೀನು, ಒಂದು ಅಂಡರ್ವೇರು, ಒಂದು ಪ್ಯಾಂಟ್ ಹಾಕೊಳ್ಳೋದು. ನಾಲ್ಕು ನಾಲ್ಕು ಹೊತ್ತು ತಗೊಳ್ಳಲ್ವಲ್ಲ. ಯಾಕೆ ದುಡ್ಡು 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 ಅಂತೀರ ಎಲ್ಲರೂ? ಬಿಡ್ರಿ. ಕನ್ನಡಕ್ಕೋಸ್ಕರ, ಕರ್ನಾಟಕದಕ್ಕೋಸ್ಕರ ಇವತ್ತು ಪಾಪ ಕನ್ನಡ ಸಿನಿಮಾಗಳು ಓಡ್ತಾ ಇಲ್ಲ ಇವತ್ತು. ಆಗ್ರಯ್ಯ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಂತ ಎದ್ಕೊಂಡು ನೀವು ಹೊರ ರಾಜ್ಯದವರು ಸಪೋರ್ಟ್ ಮಾಡ್ತೀರ ಅಂದರೆ ನಿಮಗೆ ಆ ಚೇರಲ್ಲಿರೋ ಲಾಯಕ್ಕಿಲ್ಲ. ನಿಮಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಬಕೆಟ್ ಹಿಡಿದು ಜೀವನ ಮಾಡಂಗಿದ್ರೆ ಬೇಡ, ನಮ್ಮಂಥವ್ರಿಗೆ ಕೊಡಿ. ಆ ಕೆಪಾಸಿಟಿ ಏನು ಅನ್ನೋದು ನಾವು ತೋರಿಸ್ತೀವಿ, ಗೊತ್ತಾಯ್ತಾ? ಆ ಸಿನಿಮಾ ಬಗ್ಗೆ ಗೊತ್ತಿದೆ ನಮಗೆ, ನಾವು ಮಾಡ್ತೀವಿ, ನಮಗೆ ಮಾಡೋ ಕೆಪಾಸಿಟಿ ಇದೆ. ಕನ್ನಡ ಅಂದ್ರೆ ಏನು, ಕರ್ನಾಟಕ ಅಂದ್ರೆ ಏನು, ಕರ್ನಾಟಕದಲ್ಲಿ ಯಾವ ಪಿಕ್ಚರ್ ಓಡಬೇಕು, ಮಾಲಲ್ಲಿ ಯಾವ ಪಿಕ್ಚರ್ ಓಡಬೇಕು, ಅದನ್ನು ನಾವು ತೋರಿಸ್ಕೊಡ್ತೀವಿ. ನಮ್ಮಂಥವ್ರು ಬೇಕಾದಷ್ಟು ಜನ ಇದ್ದಾರೆ, ಕೊಡ್ರಿ. 1 ರೂಪಾಯಿ ಆಸೆ ಪಡಲ್ಲ, ಅದು ಬೇಕಾಗಿಲ್ಲ, ದುಡ್ಡೇ ಬೇಕಾಗಿಲ್ಲ ರೀ. ಜೀವನಕ್ಕೆ ದುಡ್ಡಿದೆ, ಕೆಲಸ ಇದೆ, ಕೆಲಸ ಮಾಡ್ಕೊತೀವಿ. ನಾನೊಬ್ಬ ಡ್ರೈವರ್ ಆಗಿ ಇಂಥ ಮಾತು ಹೇಳ್ತಾ ಇದ್ದೀನಿ ಅಂದರೆ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ಅಂತ ಇವತ್ತು ನಾವು ಡ್ರೈವರ್ಗಳು ಮಾತಾಡೋಂಗೆ ಮಾಡಿದ್ದೀರಿ ಅಂದರೆ ನೀವು ಇನ್ನು ಎಂಥ ಕುಲ್ಗಟ್ಟು ಹೋಗಿದ್ದೀರಿ ಅನ್ನೋದು ನೀವೇ ಅರ್ಥ ಮಾಡ್ಕೊಳ್ಳಿ. ಇದೇ ನನಗೋಸ್ಕರ ನಾನು ಮಾತಾಡ್ಕೊಂತ ಇಲ್ಲ, ಇವತ್ತಿನ ಕನ್ನಡ ಸಿನಿಮಾಗಳ ಪರಿಸ್ಥಿತಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅರ್ಥ ಮಾಡ್ಕೊಂಡು ನೀವು ಕನ್ನಡಿಗರಿಗೋಸ್ಕರ, ಕನ್ನಡ ಸಿನಿಮಾಗೋಸ್ಕರ ಥಿಯೇಟ್ರುಗಳನ್ನು ಬಿಡಿಸ್ಕೊಡಿಸಿ ಅಂತಂದೇಳಿ ಈ ಚಲನಚಿತ್ರ ವಾಣಿಜ್ಯ ಮಂಡಳಿಯವರಿಗೆ ಕೇಳ್ಕೊಂತಿದ್ದೀನಿ. ಮಿಕ್ಸ್ ಚಲನಚಿತ್ರ ವಾಣಿಜ್ಯ ಮಂಡಳಿ, ಕನ್ನಡ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಲ್ಲ ಇದು, ಮಿಕ್ಸು ಚಲನಚಿತ್ರ ವಾಣಿಜ್ಯ ಮಂಡಳಿ. ಅದೇನು ನನ್ನ ಮೇಲೆ ಯಾವ ಕೇಸ್ ಹಾಕ್ತೀರ ಹಾಕ್ಕೊಳ್ಳಿ, ಇರೋ ವಿಷಯ ಹೇಳಿದ್ದೀನಿ. ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದೆ ಸರ್ಕಾರಕ್ಕೆ, ಅದು ಎಂಥದ್ದು ತಗ್ಲೈಪು ತಗಡ್ ಲೈಫು ಆ ಪಿಕ್ಚರ್ ರಿಲೀಸ್ ಮಾಡಿ ಅಂತ ಸರ್ಕಾರಕ್ಕೆ ಹೇಳಿದೆ. ನಿಜವಾಗ್ಲೂ ನಿಮಗೆ ತಾಕತ್ತು ಅನ್ನೋದಿದ್ರೆ, ದಮ್ ಅನ್ನೋದಿದ್ರೆ ನೀವು ಅಫೀಲ್ ಹಾಕಿ, ಆ ಬೇಡ ಆ ಪಿಕ್ಚರ್ ಇಲ್ಲಿ ರಿಲೀಸ್ ಆಗಂಗಿಲ್ಲ ಅಂತಂದೇಳಿ ಅವನು ಅಯೋಗ್ಯ ಕ್ಷಮೆ ಕೇಳಂಗೆ ಮಾಡಿ ನೀವು. ಅದು ಬಿಟ್ಬಿಟ್ಟು ಆ ಪಿಕ್ಚರ್ ಏನೋ ರಿಲೀಸ್ ಆದರೆ ನೀವು ಆ ಸ್ಥಾನದಲ್ಲಿರೋದು ವೇಸ್ಟು, ವೇಸ್ಟು, ವೇಸ್ಟು. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.